ನಟ madenur manu ವಿರುದ್ಧ ಅತ್ಯಾಚಾರ ಆರೋಪ. ಖಾಸಗಿ ವಿಡಿಯೋ ರೆಕಾರ್ಡ್ ಮಾಡಿ ಗರ್ಭಪಾತ. ಸಹನಟಿ ಜೊತೆಯ ವಾಟ್ಸ್ಆಪ್ ಚಾಟ್ ಕೂಡ ಲೀಕ್. ನಟಿಗೆ ಯಾವುದೇ ಕಾರಣಕ್ಕೂ ಮೋಸ ಮಾಡಲ್ಲ, ಜೀವನ ಪೂರ್ತಿ ಚೆನ್ನಾಗಿ ನೋಡ್ಕೊಳ್ತೇನೆ, ಮಡೆನೂರು ಮಾತನಾಡಿದ್ದ ವಿಡಿಯೋ ವೈರಲ್. ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆ ಮೇಲೆ ಇಡಿ ದಾಳಿ ಪ್ರಕರಣ. ರೇಡ್ ವೇಳೆ ಏನೂ ಸಿಕ್ಕಿಲ್ಲ ಎಂದ ಜಿ ಪರಮೇಶ್ವರ್. ಸಂಪುಟ ಸದಸ್ಯರಿಗೆ ಗೃಹ ಸಚಿವರಿಂದ ಉತ್ತರ. ರನ್ಯಾ ಕುಟುಂಬಸ್ಥರಿಗೆ ಹದಿನೈದರಿಂದ ಇಪ್ಪತ್ತೈದು ಲಕ್ಷ ಕೊಟ್ಟಿರಬಹುದು, ನಟಿಗೆ ಗೋಲ್ಡ್ ಸ್ಮಗ್ಲಿಂಗ್ ಮಾಡಿ ಅಂತ ಹೇಳಿಲ್ಲ, ಪರಮೇಶ್ವರ್ ಯಾವ ತಪ್ಪು ಮಾಡಿಲ್ಲ ಎಂದ ಡಿಸಿಎಂ. ಮೆಟ್ರೋ ಪ್ರಯಾಣಿಕರಿಗೆ ಮತ್ತೊಂದು ಬಿಗ್ ಶಾಕ್. ಶೌಚಾಲಯ ಬಳಕೆಗೆ ದರ ನಿಗದಿ ಮಾಡಿದ ಬಿಎಂಆರ್ಸಿಎಲ್ ಮತ್ತೊಂದು ಸುಲಿಗೆ ಅಂತ ಸಾರ್ವಜನಿಕರ ಆಕ್ರೋಶ.